You know at every level ಅಂತ ಹೇಳಿ ನಮಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಇಲ್ಲಿ ಬಂದಿರೋದು. ಇನ್ನು ಮುಂದೆ ನೋಡಿ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ನಾನು ಇನ್ನೊಂದು ಒಂದು ಹೇಳಬೇಕಾಗಿದೆ, ಬಹಳ ಅನ್ಯಾಯ ಮಾಡಿದೆ ಕರ್ನಾಟಕಕ್ಕೆ. ಓಕೆ, ಸೊ ಇವಾಗ ನೀವ್ಯಾ ಇವಾಗ ಹೇಳ್ದಂಗೆ, ಕೃಷ್ಣಪ್ಪನವ್ರು ಹೇಳ್ದಂಗೆ, ಇನ್ನು ಮುಂದೆ ಇವತ್ತು ನಾನು ಇಲ್ಲಿ ಬಂದಿರೋದೇ ಆಶ್ಚರ್ಯ. ಏಕೆಂತಂದ್ರೆ ಇದು ದೊಡ್ಡ ಕ್ಷೇತ್ರ, ಮೂವತ್ಮೂರು ಲಕ್ಷ ಜನ ಇದ್ದಾರೆ. ಈ ಥರ ಬಂದು ಒಂದು ಒಬ್ರು ಮನೆಯಲ್ಲಿ ನಮಗೆ ಆದಿನಾರಾಯಣ ಕರೆದ್ರು ಅಂದ್ಬಿಟ್ಟು ನಾವು ಬಂದಿರೋದು. ಏಕೆಂತಂದ್ರೆ ಈ ಸೊ ಅದಕ್ಕೆ ಇವಾಗ ಮನೆ ಮನೆಗೆ ಕ್ಯಾಂಪೇನ್ ಮಾಡಬೇಕು ಅಂತಂದ್ರೆ ನಾನು ಎಲ್ಲೆಲ್ಲಿ ಬರೋಕ್ಕಾಗತ್ತೆ ಬರ್ತೀನಿ, ಆದರೆ ಎಲ್ಲ ಕಡೆ ಬರೋಕ್ಕಾಗಲ್ಲ.
ಆದಿನಾರಾಯಣವ್ರು ಮಾಡ್ಬಿಡ್ತಾರೆ ಇಲ್ಲಿ. ಆದಿನಾರಾಯಣ ಎಲ್ಲ ಗೊತ್ತು, ಪ್ರತಿಯೊಂದು ಮನೇನೂ ಗೊತ್ತು, ಪ್ರತಿಯೊಂದು ಮನೇನೂ ಗೊತ್ತು ಆದಿನಾರಾಯಣ.
ಆಯ್ತಣ್ಣ, ನಿಮ್ಮ ಕೈಲಿ ಬಿಟ್ಬಿಟ್ಟಿದ್ದೀನಿ ಮತ್ತೆ, ಹಾಂ ನಿಮ್ಮ ಕೈಲಿ ಬಿಟ್ಬಿಟ್ಟಿದ್ದೀನಿ. ಬಟ್ ನೋಡಿ, ಜ್ಞಾಪಕ ಇಟ್ಕೊಳ್ಳಿ, ನಾನು ಪ್ರೊಫೆಸರು, ನಾನು ಪರೀಕ್ಷೆ ಗ್ರೇಡ್ ಮಾಡೋನು. ಸೊ ನಿಮ್ಮ ಮಾರ್ಕ್ಸ್ ಬರೋದು ಪೋಲಿಂಗ್ ಬೂತ್ನಲ್ಲಿ.
ಹೌದಾ?
ಎಷ್ಟು ವೋಟ್ ಸಿಕ್ತು, ಎಷ್ಟು ಲೀಡ್ ಸಿಕ್ತು, ಅದು ನಿಮಗೆ ಏನೋ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಎಲ್ಲ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಅದು ಅದು ಅದು.
ಬಿಡಿ, ಅದು ಅದು ಬಿಟ್ಬಿಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನೀವೇ ಪ್ರೊಫೆಸರ್ ರಾಜೇಗೌಡ ಅಂದ್ಬಿಟ್ಟು ಜನರ ಹತ್ರ ಹೋಗಿ ದಯವಿಟ್ಟು ಬೂತ್ ಬೂತ್ ಲೆವೆಲ್ನಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ನಾ ಈ ಬಿ ಜೆ ಪಿನವ್ರು ಏನು ಮಾಡ್ತಾರೆ ಅದೇ ಅದಕ್ಕಿಂತ ಒಳ್ಳೆ ಶಿಸ್ತಿನಿಂದ ನಾವು ಕೆಲಸ ಮಾಡಿದ್ರೆ ನಿಜವಾಗ್ಲೂ ನಮ್ಮ ದೇಶ, ನಮ್ಮ ರಾಜ್ಯನ, ನಮ್ಮ ನಗರನ ಕಾಪಾಡ್ಬೋದು, ಕಾಂಗ್ರೆಸ್ನ ಆಯ್ಕೆ ಮಾಡಿ ಕಾಪಾಡ್ಬೋದು ಅಂತ ನಾನು ಹೇಳ್ತೀನಿ. ಏನಕ್ಕೆ ಮಾಡಬೇಕು ಜನ ಕೇಳ್ತಾರೆ, ಏನಕ್ಕೆ ಇವರು ಪ್ರೊಫೆಸರ್ ಏನಕ್ಕೆ ಆಯ್ಕೆ ಮಾಡಬೇಕು ಶೋಭಕ್ಕ ಇದ್ದಾಗ ಅಂತ. ನೀವು ಕಂಪೇರ್ ಮಾಡಿ, ಅವರು ಮಂತ್ರಿ ಆಗಿದ್ದರು, ಅವರು ಹತ್ತು ವರ್ಷ ಎಂ ಪಿ ಆಗಿದ್ದರು, ನಾವೆಲ್ಲ ಆರು ವರ್ಷ ಒಟ್ಟಿಗಿದ್ವಿ ಪಾರ್ಲಿಮೆಂಟ್ನಲ್ಲಿ. ಬೇರೆ ಬೇರೆ ಕ್ಷೇತ್ರಕ್ಕೆ ಹೋಗ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿ ಅವ್ರು ಹತ್ತು ವರ್ಷ ಎಂ ಪಿ ಆಗಿದ್ದರು, ಅಲ್ಲಿಂದ ಅವರು ತಿರಸ್ ಜನ ಎಲ್ಲ ಅವ್ರ ಜನ ತಿರಸ್ಕರಿಸಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಲ್ಲೂ ಹತ್ತು ವರ್ಷ ಯಾರನ್ನ ನೀವೆಲ್ಲ ಎಲೆಕ್ಟ್ ಮಾಡಿದ್ರಿ ಅವ್ರನ್ನ ಬಿ ಜೆ ಪಿನೇ ಚೇಂಜ್ ಮಾಡಿದ್ರು, ಏಕೆ ಅವರು ಕೆಲಸ ಮಾಡಿಲ್ಲ ಅಂತ. ಓಕೆ, ಸೊ ಈ ಥರ ಡಮ್ಮಿ ಎಂ ಪಿಸ್ ಬೇಕಾ ನಿಮಗೆ ಅಂತ ನೀವು ಯೋಚನೆ ಮಾಡಿ. Because ಅವರೂ ಏನು ಬಂದು ಕೇಳ್ತಾರೆ, ನಮ್ಗಾಗಬೇಡಿ ಮೋದಿಗಾಗಲಿ ಅಂತ. ಇವಾಗ ನೀವು ಹೇಳಬೇಕಾಗಿರೋದು ಇದು ಲೋಕಲ್ ಎಲೆಕ್ಷನ್, ನಮ್ಮ ಎಂ ಪಿ ಯಾರು, ನಮ್ಮ ಅಭಿವೃದ್ಧಿ ನೋಡ್ಕೊಳ್ಳೋರು ಯಾರು, ಡೆಲ್ಲಿನಲ್ಲಿ ಆಗೋದಾಗಲಿ, ಬಟ್ ನಮಗೆ ಇಪ್ಪತ್ತು ವರ್ಷ ನಾವು ಯಾಮಾರಿದ್ದೀವಿ, ಬಿ ಜೆ ಪಿಗೆ ಓಟ್ ಹಾಕಿ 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 ಯಾಮಾರಿದ್ದೀವಿ, ಏನೂ ಆಗಿಲ್ಲ ನಮಗೆ, ಬೇಕಾಗಿಲ್ಲ ಅಂತ ಎಂ ಪಿಗಳು. ಒಂದು, ನಮ್ಮ ಅಭಿವೃದ್ಧಿಗೋಸ್ಕರ ನಮಗೆ ಡಮ್ಮಿ ಎಂ ಪಿಗಳು ಬೇಡ. ಎರಡನೇದು, ಕರ್ನಾಟಕಕ್ಕೆ ಅನ್ಯಾಯ ಆಗುವಂಥ ಒಂದು ಸಂದರ್ಭದಲ್ಲಿ ಯಾರು ಇಪ್ಪತ್ತೈದು ಜನ B J P M Ps ಇಲ್ಲಿಂದ ಆಯ್ಕೆಯಾಗಿ ಹೋಗಿದ್ದವರು ಒಂದು ಸಲ ಬಾಯಿ ಬಿಟ್ಟಿಲ್ಲ. ಆ ಈ ಥರ ಎಂ ಪಿಗಳು ಬೇಕಾ? ಡೈರೆಕ್ಟಾಗಿ ಜನಕ್ಕೆ ಹೇಳಿ, ಕನ್ಯಾ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇರೋದು ಬಿ ಜೆ ಪಿ ಸರ್ಕಾರ. ಯಾರಾದರೂ ಬಿ ಜೆ ಪಿಗೆ ವೋಟ್ ಮಾಡಿದ್ರೆ ಅವರು ಕರ್ನಾಟಕ ವಿರೋಧಿಗಳು ಅಂತ ಡೈರೆಕ್ಟ್ ಡೈರೆಕ್ಟಾಗಿ ಹೇಳಿ. ಸೊ ಹೇಳಿ, ಈ ಸತಿ ಕಾಂಗ್ರೆಸ್ ಹಾಕಿ, ಈ ಸತಿ ಒಳ್ಳೆ ಸೂಕ್ತ ಅಭ್ಯರ್ಥಿನ ಕೊಟ್ಟಿದ್ದಾರೆ, ತಿಳುವಳಿಕೆ ಇದೆ, ಸಾಮರ್ಥ್ಯ ಇದೆ, ಆಸಕ್ತಿ ಇದೆ, ಒಂದು ಒಳ್ಳೆ ಕೆಲಸ ಮಾಡಬೇಕು ನಮ್ಮ ದೇಶಕ್ಕೋಸ್ಕರ ಅಂತ ಒಂದು ಛಲ ಇದೆ. ಸೊ ಇಂಥ ಒಂದು ಅಭ್ಯರ್ಥಿ ಇದ್ದಾಗ ದಯವಿಟ್ಟು ಬೇರೆ ಬೇರೆ ಇದು ಕಮ್ಯುನಲ್ ಈ ಧರ್ಮದ ಬಗ್ಗೆ ಇನ್ನೇನೇನೋ ಬಗ್ಗೆ ಅದಕ್ಕೆಲ್ಲ ಯಾರು ಈಲ್ಡ್ ಮಾಡೋಕ್ಕೆ ಆಗ್ಕೂಡ್ದು ಅಂತ ನೀವು ಹೇಳಿ. ಸ್ವಲ್ಪ ನಮ್ಮ ಡೆವಲಪ್ಮೆಂಟ್ ಬಗ್ಗೆ ನಾವು ಯೋಚನೆ ಮಾಡೋಣ. ಒಳ್ಳೆ ಇಲ್ಲೂ ನಾನು ಎಂ ಪಿ ಆಗಿದ್ದಾಗ ಇಲ್ಲೂ ಸ್ವಲ್ಪ ಕೆಲಸ ಮಾಡಿದ್ದೀನಿ. ಇವಾಗ ಸಹಕಾರ ನಗರದಲ್ಲಿ ಬಾಸ್ಕೆಟ್ಬಾಲ್ ಕೋರ್ಟ್ ಇದೆಯಲ್ಲ, basketball ಕೋರ್ಟ್ಗೆ ಫ್ಲಡ್ ಲೈಟ್ಸ್ ಹಾಕಿರೋದು ನಮ್ಮ ಎಂ ಪಿ ಲ್ಯಾಡ್ ಫಂಡ್ಸಿಂದ.
Basketball court bed
ಸೊ ನಾನು ಇಲ್ಲಿ ಏನು ಕೆಲಸ ಮಾಡಿಲ್ಲ ಅಂತ ಪ್ರಶ್ನೆನೇ ಬರೋದಿಲ್ಲ. ನಾನು ಇಲ್ಲಿ ಅಲ್ಲಿ ಮೊನ್ನೆ ಏನೋ ಒಂದು ಟೂರ್ನಮೆಂಟ್ ನಡೀತಾ ಇತ್ತು, ಹೋಗಿದ್ದೆ, ಭಾಳ ಚೆನ್ನಾಗಿತ್ತು ಆ್ಯಕ್ಚುಲಿ. Because ಕೆಲಸ ಆದಮೇಲೆ ಬಂದು ಫಿಟ್ನೆಸ್ ರಾತ್ರಿ ಹತ್ತು ಗಂಟೆವರೆಗೂ ಆಡ್ತಾರೆ, ಭಾಳ ಚೆನ್ನಾಗಿದೆ, ನೋಡಿದಾಗ ಖುಷಿಯಾಯಿತು. ಸೊ ಈ ಥರ ನಮಗೂ ಉತ್ತರ ಬೆಂಗಳೂರಿನಲ್ಲಿ ಸ್ಪೋರ್ಟ್ಸ್ ಫೆಸಿಲಿಟೀಸು, ಕಲ್ಚರಲ್ ಫೆಸಿಲಿಟೀಸು, ಬೇರೆ ಬೇರೆ ಥರ ನಿಮ್ಮ ಕ್ವಾಲಿಟಿ ಆಫ್ ಲೈಫ್ನ ಹೇಗೆ ಬದಲಾಯಿಸ್ಬೋದು, ಹೇಗೆ ಚೇಂಜ್ ಮಾಡ್ಬೋದು ಒಳ್ಳೆಯದಕ್ಕೋಸ್ಕರ ಅಂತ ಅದ್ರ ಬಗ್ಗೆ ನಾವು ಯೋಚನೆ ಮಾಡೋಂಥವನು ನಾನು. ಒಳ್ಳೆ ಕೆಲಸ ಮಾಡ್ತೀನಿ, ನೀವು ವೋಟ್ ಕೊಟ್ಟು ನನ್ನ ಗೆಲ್ಲಿಸಿ, ನಾನು ನಿಮ್ಮನ್ನೆಲ್ಲ ಚೆನ್ನಾಗಿ ಗೆಲ್ಲಿಸಿ ನಿಮ್ಮನ್ನೆಲ್ಲ ನಿಮ್ಮ ಅಭಿವೃದ್ಧಿ ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ನನ್ನ ಧನ್ಯವಾದ. ಚೇಂಜ್ ಪ್ರೋಗ್ರಾಮ್. ಮುಳಬಾಗಿಲು ಅಂದ್ರೆ ನಮ್ಮೂರು, ಇದು ಆದಿನಾರಾಯಣ ಅವ್ರ ಊರು. ನಾನು ಇಲ್ಲಿ ಬಂದು ನಿಂತಿದ್ದೀನಿ, ಅವರು ಅಲ್ಲಿ ಬಂದು ನಿಂತಿದ್ರು. ಈ ತರ ಸ್ವಲ್ಪ ನಮ್ದೊಂದು ಎಕ್ಸ್ಚೇಂಜ್ ಪ್ರೋಗ್ರಾಮ್ ನಡೆಸಿದೀವಿ ಅಂತ ಹೇಳ್ಬೋದು. ಆದ್ರೆ ನಾನು ಮೂಲ ಮುಳಬಾಗಿಲು ಇದ್ರೂ ನಾನು ಹುಟ್ಟು ಬೆಳೆದಿದ್ದು ಆ್ಯಕ್ಚುಲಿ ಬೆಂಗಳೂರಿನಲ್ಲಿ. ನನ್ನ ಮೊದಲನೇ ಶಾಲೆಗೆ ಮೊದಲನೇ ಹೆಜ್ಜೆ ಹಾಕಿದ್ದು ನಾನು ಮಲ್ಲೇಶ್ವರದ ಕ್ಲೂನಿ ಕಾನ್ವೆಂಟ್ ಸ್ಕೂಲ್ನಲ್ಲಿ ಚಿಕ್ಕ ವಯಸ್ಸಿನಲ್ಲಿ. ಅಲ್ಲಿಂದ ಅಲ್ಲಿಂದ ಶುರು ಮಾಡಿ ಸೆಂಟ್ ಜೋಸೆಫ್ಸ್ನಲ್ಲಿ ಓದ್ಕೊಂಡು ಆಮೇಲೆ ವಿದೇಶದಲ್ಲಿ ಮಾಸ್ಟರ್ಸು ಪಿ ಎಚ್ ಡಿ ಎಲ್ಲ ಮಾಡಿದ್ದೀನಿ. ಅಲ್ಲಿ ಒಂದು ಆ್ಯಕ್ಚುಲಿ ಅಮೆರಿಕದಲ್ಲಿ ಒಂದು ಹದಿನಾರು ಹದಿನೇಳು ವರ್ಷ ಇದ್ದು ನನಗೆ ದೇಶಕ್ಕೆ ವಾಪಸ್ ಹೋಗ್ಬಿಟ್ಟು ರಾಜಕೀಯದಲ್ಲಿ ಸೇವೆ ಸಲ್ಲಿಸಿ ದೇಶಕ್ಕೆ ಒಳ್ಳೆ ಕೆಲಸ ಮಾಡಿ ಮುಂದೆ ಜೀವನ ನಡೆಸಬೇಕು ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಭಾಳ ಚೆನ್ನಾಗಿದ್ರೂ ಒಂದು ಎರಡು ಸಾವಿರ ಇಸ್ವಿದಲ್ಲಿ ವಾಪಸ್ ಬಂದೆ. ಏನಕ್ಕೆ ಬಂದೆ ಅಂತಂದರೆ ಹೇಳಿದ್ರಲ್ಲ, ನಮ್ಮ ತಂದೆ ದೊಡ್ಡಪ್ಪ ಎಲ್ಲ ನಮ್ಮ ಕುಟುಂಬದವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು. ಅದಕ್ಕೆ ಚಿಕ್ಕ ವಯಸ್ಸಿಂದ ಚಿಕ್ಕ ವಯಸ್ಸಿಂದ ನನಗೆ ಅವರು ಕತೆಗಳೆಲ್ಲ ಕೇಳಿ ನಮಗೊಂದು ಸ್ಫೂರ್ತಿ, ನಾನು ದೊಡ್ಡವನಾದ್ಮೇಲೆ ಏನಾರು ಮಾಡಬೇಕು ದೇಶಕ್ಕೋಸ್ಕರ ಅಂತ. ಸೊ ನನಗೆ ಇಂಜಿನಿಯರಿಂಗ್ ಮೆಡಿಸಿನ್ಸ್ ಎಲ್ಲ ಇದ್ರೂ ಎಕನಾಮಿಕ್ಸು ಪಬ್ಲಿಕ್ ಪಾಲಿಸೀಸ್ ಓದ್ಕೊಂಡು ಇಲ್ಲಿ ಸ್ಟೂಡೆಂಟ್ ಯೂನಿಯನ್ ಲೀಡರ್ ಆಗಿದ್ದೆ, ಗೋಲ್ಡ್ ಮೆಡಲಿಸ್ಟು ಆಗಿದ್ದೆ, ಸ್ಕಾಲರ್ಶಿಪ್ ತೊಗೊಂಡು ಅಮೇರಿಕಾಗೆ ಹೋಗಿದ್ದು. ಆಮೇಲೆ ವಾಪಸ್ ಬಂದ ಮೇಲೆ ನಾನು ಇಲ್ಲಿ ಬನ್ನೇರುಘಟ್ಟ ರೋಡ್ನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಇದೆ, I I M, ಅದು one of our best institutions. ಅಲ್ಲಿ ಪ್ರೊಫೆಸರ್ ಆಗಿದ್ದೆ, ಅಲ್ಲಿ ಪಬ್ಲಿಕ್ ಪಾಲಿಸಿ ಡಿಪಾರ್ಟ್ಮೆಂಟ್ ಚೇರ್ಮನ್ ಆಗಿದ್ದೆ. ಆ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರು ನನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಡೈರೆಕ್ಟರ್ನ ಅಪಾಯಿಂಟ್ ಮಾಡಿದ್ರು.
ಒಂದು ಮೂರು ವರ್ಷ, ನಾಲ್ಕು ವರ್ಷ ಟರ್ಮು, ಮೂರು ವರ್ಷ ಮುಗಿಯೋಷ್ಟೊತ್ತಿಗೆ ನನ್ನ ಎಸ್ ಎಂ ಕೃಷ್ಣ ಅವ್ರ ಜಾಗದಲ್ಲಿ ರಾಜ್ಯಸಭೆಗೆ ಕಳಿಸಿದ್ರು, ಕಾಂಗ್ರೆಸ್ ಪಾರ್ಟಿ ಕಳಿಸಿದ್ರು. ಅದೇ ಸಮಯದಲ್ಲಿ ನನಗೆ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಸೇರಿಕೊಂಡು, ನೀವು ನಮಗೆ ನಂಬರ್ಸ್ ಕಮ್ಮಿ ಆಗಿಬಿಟ್ಟಿವೆ ಪಾರ್ಲಿಮೆಂಟ್ನಲ್ಲಿ, ಸೊ ಅವ್ರ ಧ್ವನಿ ಇನ್ನೂ ಅವ್ರಿಗೆ ಎಲ್ಲ ಎಂ ಪಿಸ್ಗೆ ಶಕ್ತಿ ಕೊಡಬೇಕು ಅಂತಂದರೆ ನಿಮ್ಮಂಥ ಪ್ರೊಫೆಸರು ಎಲ್ಲರಿಗೂ ನೋಟ್ಸ್ ತಯಾರು ಮಾಡಿ ಏನೇನು ಕೇಳಬೇಕು ಪಾರ್ಲಿಮೆಂಟ್ನಲ್ಲಿ, ಹೇಗೆ ಹೇಗೆ ಸರ್ಕಾರದ ವಿರುದ್ಧ ಅವರ ವೈಫಲ್ಯಗಳ ಬಗ್ಗೆ ನೀವು ಏನು ಚರ್ಚೆ ನಡೆಸಬೇಕು, ಅದ್ರ ಬಗ್ಗೆ ಎಲ್ಲ ನಿಮ್ಮ ಜವಾಬ್ದಾರಿ. ಅದು ನಡ್ಸ್ ಅವ್ರಿಗೆ ಕೊಡೋದು ಆ ಮಾಹಿತಿ.